ವಿದ್ಯುತ್ ತಂತಿ ತಗುಲಿ ಲಾರಿ ಚಾಲಕ ಸ್ಥಳದಲ್ಲೇ ಸಾವು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲೆಪೇಟ್ ಗ್ರಾಮದ ಬಳಿ ಆಕಸ್ಮಿಕ ಘಟನೆಗೆ ಜರುಗಿದ್ದು, ಲಾರಿ ಡ್ರೈವರ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಹೌದು, ಸುಲೆಪೇಟ್ ಗ್ರಾಮದ ಚಿಂಚೋಳಿ ಮುಖ್ಯ ರಸ್ತೆಯಲ್ಲಿ ಕಬ್ಬಿನ ಲಾರಿ ತಿರುಗಿಸಿಕೊಳ್ಳುವ ವೇಳೆ ಲಾರಿಗೆ ಆಕಸ್ಮಿಕವಾಗಿ ಹೈ ವೋಲ್ಟ್ ವಿದ್ಯುತ್ ತಂತಿ ತಗುಲಿ ಬೀದರ್ ಜಿಲ್ಲೆಯ ಚಿಂತಕಿ ಗ್ರಾಮದ ಚಾಲಕ ರಾಹುಲ್ ತಂದೆ ವಿಠಲ್ ರಾಠೋಡ್, ವಯಸ್ಸು 25, ಸಾವಿಗೀಡಾಗಿದ್ದಾನೆ. ಸುದ್ದಿ ತಿಳಿಯುತ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಸುಲೆಪೇಟ್ ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ ರವಾನಿಸಲಾಗಿದ್ದು, ಕುಟುಂಬಸ್ಥರಿಗೆ ಮಾಹಿತಿ ತಿಳಿಸಲಾಗಿದೆ ಎಂದು ಸುಖಮುನಿ ಹತ್ತಿ ಪೊಲೀಸರವರು ಮಾಹಿತಿ ಹಂಚಿಕೊಂಡಿದ್ದಾರೆ.
ಅದು ಕೊಟ್ರೆ ಈಗ ಮತ್ತೆ ಯಾಕೆ? ಮತ್ತೆ ಕಂಬಗಿಲ್ಲ ಏನು ಎಲ್ಲ ಬಿಡಿಸಲು.